Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾನಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಾ Rajadhari TV. Rajadhari ಟಿವಿನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇವತ್ತಿನ ಅತಿ ರೋಚಕವಾದಂಥ ವಿಚಾರ ನಮ್ಮ ರಾಜಧಾನಿ ವಾಹಿನಿಯ ಮೂಲಕ ಇಡೀ Karnataka ಕ್ಕೆ ಒಂದು ಸಂದೇಶನ ಕೊಡೋದಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಗೊತ್ತಿದೆ ಕಮಲ್ ಹಾಸನ್ ಅವರ ಒಂದು ವಿವಾದಾತ್ಮಕ ಹೇಳಿಕೆ ಅಂತ. ಕಮಲ್ ಹಾಸನ್ ಅವರ ಆ ಮಾತು, ಕಮಲ್ ಹಾಸನ್ ಅವರ ಹಚ್ಚಿದ ಬೆಂಕಿ, ಕಮಲ್ ಹಾಸನ್ ಅವರು ಹಚ್ಚಿದ ಬೆಂಕಿ ಅಲ್ಲ ಅದು, ಅದು ನಿಜಕ್ಕೂ ಕನ್ನಡಿಗರ ಪಾಲಿನ ದಾರಿದೀಪ ಅಂತಾನೆ ಹೇಳ್ಬೇಕು. ಏನಪ್ಪಾ ಇದು ಹಿಂಗೆ ಹೇಳ್ತೀನಿ ಅಂದ್ರೆ, ಇವತ್ತು ಪ್ರತಿಯೊಬ್ಬರ ಕನ್ನಡಿಗರ ಇವತ್ತು ಪ್ರತಿಯೊಬ್ಬ ಕನ್ನಡಿಗರ ಎದೆಯಲ್ಲಿ ಕಿಚ್ಚನ್ನು ಹಬ್ಬಿಸಿದ ಆ ಒಂದೇ ಒಂದು ವಾಕ್ಯ.
அதுல தமிழிலிருந்து பிறந்ததுதான் உங்கள் பாஷை. அதுல தமிழிலிருந்து பிறந்ததுதான் உங்கள் பாஷை.
ಬಹುಶಃ ಕನ್ನಡಿಗರ ಪರಂಪರೆ ಏನು, ನಮ್ಮ ಕನ್ನಡದ ಭಾಷೆಯ ಬೆಳವಣಿಗೆ ಏನು, ನಮ್ಮ ದ್ರಾವಿಡ ಭಾಷೆ ಏನು, ನಮ್ಮ ಭಾಷೆಯ ಶಾಸನಗಳೇನು, ನಮ್ಮ ಭಾಷೆಯ ಕವಿಗಳ್ಯಾರು, ನಮ್ಮ ಕವಿಗಳ್ಯಾರು, ಅವರ ಪೂರ್ವ ಎಲ್ಲ ಹಿನ್ನೆಲೆಯನ್ನ ನಾವಿವತ್ತು ಅರಿತುಕೊಳ್ಳುವಂಥದ್ದು. ನಮ್ಮ ಭಾಷೆಗೆ ಆಧಾರವಾದಂತಹ ಶಾಸನಗಳನ್ನ ಆದ್ಯತೆಯಿಂದ ಎಲ್ಲರೂ ಎಲ್ಲವನ್ನೂ ಅರಿಯುವಂತಾಯ್ತು. ನಾವು ಈ ಒಂದು ನಮ್ಮ ನ್ಯೂ ಜನರೇಷನ್ ಅಂತ ಏನ್ ಹೇಳ್ತೀವಿ, ಹೊಸ ಪೀಳಿಗೆಯ ಜನ, ಒಂದಷ್ಟು ಜನ ಅನ್ಯ ಸಂಸ್ಕೃತಿ, ಅನ್ಯ ಒಂದು ಭಾಷೆ ವ್ಯಾಮೋಹಕ್ಕೆ ಹೋಗಿದ್ರು. ಅವರೆಲ್ಲ ಅವೆಲ್ಲವನ್ನು ಕಿತ್ತಾಕಿ ಕಳಚಿ ಕನ್ನಡದ ಅವತಾರವನ್ನ ಅನಾವರಣ ಮಾಡ್ಕೊಂಡಿದ್ದಾರೆ, ಕನ್ನಡವನ್ನ ಮೈ ತುಂಬಿಕೊಂಡಿದ್ದಾರೆ. ಕಮಲ್ ಹಾಸನ್ ಅವರೇ, ನಿಮಗೆ ಅನಂತ ಅನಂತ ಧನ್ಯವಾದಗಳು, ನಿಮ್ಗೆ ಅನಂತ ಅನಂತ ಧನ್ಯವಾದಗಳು. ಬೇಕಿತ್ತು ನಮಗೆ, ಬೇಕಿತ್ತು ನಮ್ಮ ಕನ್ನಡಿಗರಿಗೆ, ವರದಾನವಾಯ್ತು ನಿಮ್ಮ ಮಾತು. ದೇವರೇ ಆಡಿಸ್ಬಿಟ್ನಾ ಅಂತ ಹೇಳಿ ನಿಮ್ಮ ಮಾತನ್ನ. ಏಕೆಂದ್ರೆ ನೀವು ಕ್ಷಮೆ ಕೇಳ್ಬೇಡಿ, ಕ್ಷಮೆಯನ್ನು ನೀವು ಕೇಳ್ಬೇಡಿ. ಶುರುವಾಯ್ತು ನಿಮ್ಮಿಂದಲೇ, ನಿಮ್ಮಿಂದಲೇ ಶುರುವಾಯ್ತು ನಮ್ಮ ಕನ್ನಡದ ಮೂಲವನ್ನು ಅರಿಯುವ, ಕನ್ನಡದ ಮಾತಿನ ಮಹತ್ವವನ್ನು ಅರಿಯುವಂತಹ ಒಂದು ಸನ್ ಸುಸಂದರ್ಭ ನಿಮ್ಮಿಂದಲೇ ಸೃಷ್ಟಿ ಆಯಿತು. ಆ ಎಲ್ಲ ಕಾರಣಕ್ಕೆ ನಿಮ್ಮ ವರ್ತನೆಗೆ, ನಿಮ್ಮ ಮಾತಿಗೆ ನಾವು ನಿಮ್ಮ ಇದು ನಾವು ಸ್ವಾಭಿಮಾನಿ ಕನ್ನಡಿಗರಿಗೆಲ್ಲ, ನಾವೆಲ್ಲರ ಕನ್ನಡಿಗರ ಪರವಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಮುಗುದೇ ಹೋಗಿದ್ದ ಕನ್ನಡದ ಜಾತ್ರೆಗೆ ಮತ್ತೊಮ್ಮೆ ಬೆಳಕಿನ ದೀಪವನ್ನು ಹಚ್ಚಿದ್ರಿ ನೀವು. ಮತ್ತೆ ಶುರುವಾಯಿತು ಕನ್ನಡದ ಜಾತ್ರೆ, ಮತ್ತೆ ಶುರುವಾಯಿತು ಕನ್ನಡದ ನಿತ್ಯೋತ್ಸವ. ಹೌದು, ನೀವ್ ಹೇಳಿದ್ರಿ ಶಿವರಾಜ್ ಕುಮಾರ್ ಅವರಿಗೆ, ನೀನು ನನ್ನ ಮಗನ ಸಮಾನ, ನಾನು ನಿನ್ನ ಚಿಕ್ಕಪ್ಪ ಅಂತ. ಹೌದು, ನೀವು ಖಂಡಿತವಾಗಿಯೂ ಅವರ ಚಿಕ್ಕಪ್ಪ. ಅವರಪ್ಪ ಡಾಕ್ಟರ್ ರಾಜ್ಕುಮಾರ್ ಅವರು ಆರಾಮಾಗಿ ಕೈ ಕೈ ಕಾಲು ಚಾಚಿಕೊಂಡು ಮೈ ಕೈಗೆ ಸುಖ ತಗೊಂಡು ನೆಮ್ಮದಿಯಾಗಿರ್ಬೋದಾಗಿತ್ತು. ನಾಯಕ ನಟರಾಗಿ ಅಷ್ಟು ಅವಕಾಶ ಎಲ್ಲ ಇತ್ತು. ಅವೆಲ್ಲವನ್ನು ಬಿಟ್ಟು, ಮೈಚಳಿ ಬಿಟ್ಟು ರೋಡ್ಗಿಳಿದು ಕನ್ನಡಕ್ಕೋಸ್ಕರ ಕಂಠವನ್ನ ಕೊಟ್ಟರು. ಬೀದಿಗಿಳಿದು ಕನ್ನಡದ ಗೋಕಾಕ್ ವರದಿಗೋಸ್ಕರ ಹೋರಾಡಿದ್ರು. ಅವರ ವರನಟನ್ನ ಆ ಒಂದು ಸಂಚಲನೆಯಿಂದ ಇಡೀ Karnataka ದ ಚಲನಚಿತ್ರರಂಗದ ಎಲ್ಲ ನಟರು ಲಾರಿ, ವ್ಯಾನು, ಕಾರು ಎಲ್ಲವನ್ನ ಹತ್ತಿ ಕನ್ನಡಕ್ಕೆ ಶಕ್ತಿಯನ್ನು ತುಂಬಿದ್ರು. ಅವತ್ತು ಕನ್ನಡ ಮೇಳೈಸಿ ನಿಂತು, ಇವತ್ತು ಕನ್ನಡ ಮೇಳೈಸಿ ನಿಂತಿದೆ. ಅವರಪ್ಪ ಗೋಕಾಕ್ನ ಶಕ್ತಿ ತುಂಬಿದ್ರು, ನೀವು ಅವರ ಚಿಕ್ಕಪ್ಪ. ನಿಮ್ಮ ಈ ಮಾತಿನಿಂದ ಇಡೀ ಕನ್ನಡ ಸಾಮ್ರಾಜ್ಯವನ್ನ ಒಗ್ಗೂಡಿಸಿದಿರಿ. ನಿಮ್ಗೆ thanks ಹೇಳ್ಬೇಕಲ್ವ ನಾವು? ಹೌದು, ಇಡೀ ಸಮಸ್ತ ಕನ್ನಡಿಗರ ಪರವಾಗಿ ನಿಮಗೆ ಅಭಿನಂದನೆಗಳನ್ನ ಹೇಳಬೇಕು ನಾವು. ಹಾಗೇನೆ ನಾವೇ ದ್ರಾವಿಡರಂದ್ರೆ ನಾವೇ ನಾವೇ ಅಂತ ತಿಳ್ಕೊಂಡಿದ್ದ ತಮಿಳು ಭಾಷೆಯ ಸಹೋದರರಿಗೆ, ಇಲ್ಲಪ್ಪ ದ್ರಾವಿಡ ಸಂಸ್ಕೃತಿ ಅಂದ್ರೇನು, ದ್ರಾವಿಡ ಭಾಷೆಗಳಂದ್ರೇನು, ಅದರಲ್ಲಿ kannada, ತೆಲುಗು, ಮಲಯಾಳಿ ಎಲ್ಲ ಎಲ್ಲಿಂದ ಬಂದವು, ಎಲ್ಲವನ್ನು ಸವಿಸ್ತಾರವಾಗಿ ಮತ್ತೊಮ್ಮೆ ಮನನ ಮಾಡ್ದಂಗಾಯ್ತು ನಿಮ್ಮ ಈ ಮಾತಿನಿಂದ, ಮತ್ತೊಮ್ಮೆ ತಿಳ್ಕೊಳಂಗಾಯ್ತು ಈ ನಿಮ್ಮ ಮಾತಿನಿಂದ. ಹಾಗಾಗಿ ಕನ್ನಡದ ಶ್ರೇಷ್ಠತೆಯ ಪ್ರಶ್ನೆ ಬಂದಾಗ ಅದಕ್ಕೆ ಉತ್ತರ ಸಿಕ್ತು. ಆ ಉತ್ತರದಿಂದ ಆನಂದ, ಮಹದಾನಂದ ಪಡುವಂಥದ್ದಾಯ್ತು ಇಡೀ ಲೋಕಕ್ಕೆ ನಾವು. ತುಂಬಾ thanks ನಿಮ್ಗೆ. ಸಿನಿಮಾ ನಟರಿಂದ ಭಾಷೆಗೆ ಯಾವುದೇ ಮಹತ್ವ ಸಿಗೋದಿಲ್ಲ ಅಂತ ಕ್ಷಮೆ ಕೇಳ್ತೀನಿ ನಾನು ಅವರಿಗೆ. ಯಾಕೆಂತಂದ್ರೆ ಸಿನಿಮಾ ಕೂಡ ಒಂದು ಮಾಧ್ಯಮ. ಇವತ್ತು ಹಾಡು, ಸಂಗೀತ, ಜಾನಪದ, ರಂಗಭೂಮಿ ಇವೆಲ್ಲವೂ ಹೇಗೋ ಸಿನಿಮಾ ಕೂಡ ಹಾಗೆ ಒಂದು ಮಾಧ್ಯಮ. ಎಲ್ಲಕ್ಕಿಂತ ವೇಗವಾಗಿ, ಎಲ್ಲಕ್ಕಿಂತ ನಿಖರವಾಗಿ ಅವಿದ್ಯಾವಂತರನ್ನು ಕೂಡ ತಲುಪಿ ಅವರಲ್ಲಿ ಜ್ಞಾನ ಕ್ರಾಂತಿಯನ್ನು ತುಂಬುವ ಶಕ್ತಿ ಸಿನಿಮಾಗಿದೆ. ಇವೆಲ್ಲವೂ ಕೂಡ ಈ ಏನು ರಂಗಭೂಮಿ, ಹಾಡು, ಜಾನಪದ ಇವೆಲ್ಲ ಬಿಗಿ ಭಾವನೆಗಳಿಂದ ಅರಿಯುವ ಭಾಷೆಗಳ ಹಿಮ್ಮೇಳಗಳು ಅಂತಾನೆ ಹೇಳ್ಬೋದು ನಾವು. ಅವಿದ್ಯಾವಂತರನ್ನು ತಲುಪುತ್ತೆ ಅಂದ್ರೆ ಸಿನಿಮಾ ಪ್ರಭಾವ ಬೀರೋದಿಲ್ವೇ? ಸಿನಿಮಾ ನಟರು ಭಾಷೆಯನ್ನು ಕಟ್ಟೋದಕ್ಕೆ ಶಕ್ತಿ ತುಂಬೋದಕ್ಕೆ ಸಾಧ್ಯ ಇಲ್ವೇ? ಹೌದು. ಅಂಥದ್ರಲ್ಲಿ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ, ವಿಷ್ಣುವರ್ಧನ್ ಅವ್ರನ್ನ ಅವತ್ತು ಗೋಕಾಕ್ ಚಳುವಳಿಯಲ್ಲಿ ಯಾರ್ಯಾರು ಲಾರಿ ಹತ್ತಿದ್ರಲ್ಲ, ಯಾರ್ಯಾರು ಲಾಟಿ ಹೇಳ್ತಿದ್ರಲ್ಲ, ಅವ್ರಿಗೆ ಇವತ್ತು ಅಭಿನಂದನೆಗಳು ಹೇಳ್ತೀನಿ. ನಿಮ್ಮ ಜನ್ಮ ಇವತ್ತಿಗೆ ಕೂಡ ಸಾರ್ಥಕವಾಯ್ತು. ಆ ಪೀಳಿಗೆ ನಾವಿರ್ಲಿಲ್ವೋ ಏನೋ, ನಾವೆಲ್ಲ ನಿಂತ್ಕೊಂಡು ನಿಮ್ಮೆಲ್ಲ ಹೋರಾಟಕ್ಕೆ ಇವತ್ತು ಅನಂತ ಅನಂತ ಧನ್ಯವಾದಗಳನ್ನ ಹೇಳ್ತಾ ಇದೀವಿ. ನಿಮ್ಗೆ ಈ ಒಂದು ಬಾಷ್ಪಾಂಜಲಿ, ನಿಮ್ಗೊಂದು ಪುಷ್ಪಾಂಜಲಿ, ನೀವು ಕನ್ನಡ ಹೋರಾಡಿದಿರ. ಹಾಗೇನೆ ಇವತ್ತು ಕನ್ ಕಮಲ್ ಹಾಸನ್ ಆಡಿದ ಮಾತು, ಎಲ್ಲರೂ ಕಮಲ್ ಹಾಸನ್ ಕ್ಷಮೆ ಕೇಳಬೇಕು ಕ್ಷಮೆ ಕೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಕಮಲ್ ಹಾಸನ್ ಆಗಿ ನೋಡಿದ್ರೆ ಕೇವಲ ಒಂದು ನಟರಷ್ಟೇ, ಅವರು ಭಾಷಾ ತಜ್ಞರು ಅಲ್ಲ, ಇತಿಹಾಸಕಾರರು ಅಲ್ಲ, ಅವರು ಘನಗೋ ಘನ ಪ್ರಭಾವಿ ಪಂಡಿತರು ಅಲ್ಲ. ಅವರ ಹೇಳಿಕೆಗೆ ನಾವು ಇಷ್ಟು ಮಹತ್ವ ಕೊಡಲೇಬೇಕಾಗಿಲ್ಲ. ಹಾಗಾಗಿಯೂ ಕೂಡ ಅವರು ಕನ್ನಡದ ಮಾತಿಗೆ, kannada ತಮಿಳಿನಿಂದ ಹುಟ್ಟಿತು ಅನ್ನೋ ಮಾತಿಗೆ ಇವತ್ತಿಷ್ಟೆಲ್ಲ ಆಗ್ತಾ ಇದೆ ಇಡೀ Karnataka ದಲ್ಲಿ. ಇದನ್ನ ನಾವು ನೆನಪು ಮಾಡ್ಕೊಳ್ಳೋದಾದ್ರೆ ಎಲ್ಲ ಕನ್ನಡಿಗರನ್ನ ನಿಮ್ಮ ಮಾತುಗಳು ಮುಟ್ಟಿ ಮೆಟ್ಟಿ ಕನ್ನಡಿಗರನ್ನ ಗಟ್ಟಿಯಾಗಿಸಿ ನಿಂತಿವೆ. ಕಮಲ್ ಹಾಸನ್ ಅವರೇ, ನಿಮ್ಗೆ ಇಂಥ ಪುಣ್ಯ ಮೆರೆದಿದ್ದೀರಿ, ನಿಮ್ಗೆ ನೀವ್ ಯಾಕೆ ಯಾರನ್ನಾದ್ರೂ ಕ್ಷಮೆ ಕೇಳಬೇಕು? ಇಲ್ಲ, ನೀವು ಕ್ಷಮೆ ಕೇಳಬಾರ್ದು, ಸಲ್ಲದು ಅದು. ಆಗಾಗ ನಿಮ್ಮಂಥವರಿಂದ ಅಂತ ಮಾತುಗಳು, ಪುಣ್ಯದ ಮಾತುಗಳು ಹೊರಗಡೆ ಬರಬೇಕು. ನಮ್ಮಂತ ಕನ್ನಡಿಗರ ಸ್ವಾಭಿಮಾನ ಮೈ ತುಂಬಿಕೊಂಡು ಆತ್ಮಾಭಿಮಾನ ಹರಿದಾಡಬೇಕು, ಕನ್ನಡದ ಬಗ್ಗೆ ಭಾವುಕರಾಗ್ಬೇಕು, ಭಾವೋದ್ರೇಕಿತರಾಗ್ಬೇಕು. ಅವತ್ತು ಭುವನೇಶ್ವರಿ ತಾಯಿ ನಮ್ಮನ್ನೆಲ್ಲರೂ ಕೂಡ ಗೌರವ ಕೊಡ್ತಾಳೆ. ಅದು ನಮ್ಮ ತಾಯಿಗೆ ನಾವು ಮಾಡುವಂತ ನಿತ್ಯೋತ್ಸವ ಪೂಜೆ ಅಂತ. ಕೇಳ್ಬೇಡಿ ಕ್ಷಮೆ. ನೀವು ನೀವೇನಾದ್ರೂ ಕ್ಷಮೆ ಕೇಳಿದ್ರೆ ಕನ್ನಡಿಗರಿಗೆ ಮತ್ತೆ ಕನ್ನಡಿಗರು ಮೈ ಮರೆತು ಮಲಗಿಬಿಡ್ತಾರೆ. ಅದಾಗಬಾರ್ದು. ಅದಾಗಬಾರ್ದು ಅಂದ್ರೆ ನೀವು ಕ್ಷಮೆ ಯಾಚಿಸ್ಲೇಬಾರ್ದು. ಅಷ್ಟಕ್ಕೂ ಯಾರು ಕ್ಷಮೆ? ಆಡಿದ ಮಾತು ಮೀರಿದ ಕಾಲ ಹೋಯ್ತು. ಮುತ್ತು ಹಾಡಿದರೆ ಒತ್ತು ಮೀರಿದರೆ ಮತ್ತೆ ದೊರಕದು ಅನ್ನೋ ಮಾತು ಕೇಳಿದ್ದೀವಿ ನಾವು. ನೀವು ಆಡಿದ್ದೇ ಆಯ್ತು, ಕ್ಷಮೆ ಯಾಕೆ? ಈವರೆಗೆ ಓದದೇ ಇರುವಂತ kannada ಭಾಷೆಯ ಅನೇಕ ಪುಸ್ತಕಗಳ ಕಡೆಗೆ ನಮ್ಮ ಜನ ಕೈ ಹಾಕಿದ್ದಾರೆ. ಮಾಸ್ತಿ, ಕುವೆಂಪು, ಬೇಂದ್ರೆ ಅಂತ ಸಾಹಿತಿಗಳನ್ನೆಲ್ಲ ಇವತ್ತು ಮತ್ತೊಮ್ಮೆ ನೋಡ್ತಾ ಇದ್ದಾರೆ. ಅವರ ಚಿಂತನಾ ಮಂಥನಗಳು ಇವತ್ತು ಅವರನ್ನ ಮತ್ತೆ ಚಿರಂಜೀವಿಯನ್ನಾಗಿಸ್ತಾ ಇದೆ, ಮತ್ತೆ ಮತ್ತೆ ಬದುಕಿಸಿ ನಿಂತೇವೆ. ಹಾಗಾಗಿ ಇನ್ನೆಂದೂ ಇದಕ್ಕೆಲ್ಲ ಕಾರಣರಾದ ನಿಮಗೆ ಕಮಲ್ ಹಾಸನ್ ಅವರೇ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಈ ಅದ್ಭುತ ನಿಮ್ಮ ಆ ಮಾತಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಮಗದೊಮ್ಮೆ ಅನಂತ ಅನಂತ ಧನ್ಯವಾದಗಳು. ಸ್ನೇಹಿತರೆ, ಮತ್ತಷ್ಟು ವಿಡಿಯೋ ಜೊತೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ನಾನು ಹೋಗಿ ಬರ್ತೀನಿ. ನಮಸ್ಕಾರ.
Rajadhari TV, ಅಡೆತಡೆಯಿಲ್ಲದ ಪ್ರಜಾದಾರಿ.